ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಾವು ಕೆಲವೊಂದು ವಸ್ತುಗಳನ್ನು ಮನೇಲಿ ಎಂದಿಗೂ ಕೂಡ ಖಾಲಿ ಮಾಡ್ಕೋಬಾರ್ದು. ಯಾವುದಕ್ಕೋಸ್ಕರ ಖಾಲಿ ಮಾಡ್ಕೋಬಾರ್ದು ಅಂತ ಹೇಳಿದ್ರೆ, ಕೆಲವೊಂದು ವಸ್ತುಗಳು ಮಾತ್ರ, ಎಲ್ಲ ವಸ್ತುಗಳನ್ನು ಎಲ್ಲರೂ ಕೂಡ ತಂದಿಟ್ಕೊಳ್ಳೋದಕ್ಕಾಗೋದಿಲ್ಲ. ಕೆಲವೊಂದು ಸಮಸ್ಯೆಗಳು ಅಂತ ಬಂದಾಗ ಕೆಲವೊಂದು ವಸ್ತುಗಳು ಬೇಗನೆ ಖಾಲಿಯಾಗಿರ್ತಿರುತ್ತೆ, ಅದು ತುಂಬಾ ರೇಟಿಂದು ಕೂಡ ಆಗಿರುತ್ತೆ. ಹಾಗಾಗಿ ಅನುಕೂಲಕ್ಕೆ ತಕ್ಕ ಹಾಗೆ ನಾವು ಮನೆಯನ್ನು ನಡೆಸ್ಕೊಂಡು ಹೋಗ್ಬೇಕಾಗತ್ತೆ. ಅದರಲ್ಲೂ ಹೆಣ್ಮಕ್ಳು ಅಂತ ಹೇಳಿದ್ರೆ ಹೆಣ್ಮಕ್ಳು ಕೆಲಸನೇ ಅಷ್ಟು, ಹೊಂದ್ಕೊಂಡು ಹೋಗೋದೇ ಜೀವನ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ನಾವು ಎಷ್ಟು ಎಲ್ಲಿ ಎಷ್ಟೇ ಸುಖವಾಗಿದ್ದರೂ ಕೂಡ, ಎಷ್ಟೇ ಚೆನ್ನಾಗಿದ್ದರೂ ಕೂಡ, ಎಷ್ಟೇ ಬಡತನದಿಂದಿದ್ದರೂ ಕೂಡ ನಾವು ಹೊಂದ್ಕೊಂಡು ಹೋಗೋದೇ ನಮ್ಮ ಜೀವನ. ಹೆಣ್ಮಕ್ಳು ಜೀವನನೇ ಹಾಗೆ. ಹಾಗೆ ನಮ್ಮ ಮನೆ, ನಮ್ಮ ಪರಿಸರ, ಹಾಗೆ ನಮ್ಮ ಮನೆಯ ಏಳಿಗೆನ ನಾವು ನೋಡ್ಕೋಬೇಕು ಅಂತ ಹೇಳಿದ್ರೆ, ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಕೆಲವೊಂದು ವಸ್ತುಗಳು ಅಡುಗೆ ಮನೆಯಲ್ಲಿ ಖಾಲಿ ಆಗದೆ ಇರೋ ಹಾಗೆ ನೋಡ್ಕೋಬೇಕು. ಇನ್ನು ಇದೆ ಸ್ವಲ್ಪ ಅಂತ ಅಂದಾಗ್ಲೇ ನಾವು ತೊಗೊಂಡು ಬಂದು ಇಟ್ಕೋಬೇಕಾಗತ್ತೆ. ಅದು ಯಾವುದು ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ವೀಡಿಯೋ ಫಸ್ಟು ನೀವೇ ನೋಡ್ಬೋದು. ಹಾಗೆ ನನ್ನ ಚಾನಲಲ್ಲಿ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋಗಳಿದೆ. ತುಂಬ ಕಷ್ಟದಿಂದ ನರಳುತ್ತಾ ಇರೋರು, ಹಾಗೆ ಕೆಲವೊಂದು ಸಮಸ್ಯೆಗಳಿಂದ ಹೊರಗೆ ಬರೋಕ್ಕಾಗದೇ ಇರೋರು ಖಂಡಿತ ಹೋಗಿ ಒಂದು ಸಲ ಚಾನಲ್ನ ಚೆಕ್ ಮಾಡಿ. ನಿಮಗೆ ಒಳ್ಳೆ ಒಳ್ಳೆ ಮಾಹಿತಿಗಳು ಸಿಗುತ್ತೆ. ಹಾಗೆ ಒಳ್ಳೆ ಪರಿಹಾರಗಳು ಕೂಡ ಅದರಲ್ಲಿ ನೋಡ್ಕೋಬೋದು. ಕೆಲವೊಂದು ವಸ್ತುಗಳನ್ನು ಕೆಲವೊಂದು ಮನೇಲಿ ನಾವು ಎಲ್ಲನೂ, ನಾನು ಮೊದಲೇ ಹೇಳಿದೆ, ಎಲ್ಲ ವಸ್ತುಗಳನ್ನು ಎಲ್ಲನೂ ಕೂಡ ಜಾಸ್ತಿಯಾಗಿ ತಂದಿಟ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕೆಂದರೆ ಅದು ಉಳಿಯೋ ಸಾಧ್ಯತೆಯೂ ಕೂಡ ಇರುತ್ತೆ, ಹಾಗೆ ಕೆಟ್ಟೋಗೋ ಸಾಧ್ಯತೆಯೂ ಕೂಡ ಇರುತ್ತೆ. ಹಾಗೆ ಜಾಸ್ತಿ ತಿಂದೇ ಇರೋರು ಕೂಡ ಮನೇಲಿ ಇರ್ತಾರೆ. ಹಾಗಾಗಿ ಕೆಲವೊಂದು ಅನುಕೂಲಕ್ಕೆ ತಕ್ಕನಾಗಿ ನಾವು ಸಾಮಾನುಗಳನ್ನು ತೊಗೊಂಡು ಬಂದಿರ್ತೀವಿ. ಆ ಸಾಮಾನುಗಳನ್ನು ತೊಗೊಂಡು ಬಂದಾಗ ನಾವು ಯಾವ ರೀತಿಯಾಗಿ ಅದನ್ನು ಬಳಕೆ ಮಾಡಬೇಕು, ಅದು ಇನ್ನೂ ಸ್ವಲ್ಪ ಖಾಲಿ ಆಗದಂತೆ ನಾವು ನೋಡ್ಕೋಬೇಕಾಗತ್ತೆ. ಅದು ಸ್ವಲ್ಪ ಖಾಲಿ ಆಗ್ತಾ ಇದೆ ಅಂತ ಅಂದಾಗಲೇ ನಾವು ಯಾವೆಲ್ಲ ವಸ್ತುಗಳನ್ನು ಮನೆಗೆ ತರಬೇಕು ಅನ್ನೋದನ್ನು ನೋಡೋಣ. ನಾವು ಹಿಂದಿನ ಕಾಲದಿಂದಲೂ ಕೂಡ ಮನೆಯ ಮುಂದೆ ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡ್ತಾಯಿದ್ವಿ. ಆದರೆ ಇವಾಗ ಕಾಂಕ್ರೀಟ್ ಯುಗ ಬಂದು ನಮಗೆ ಎಲ್ಲ ಕಡೆ ಸಿಮೆಂಟಿಂದೆ, ಅಂದರೆ ಕಾಂಪೌಂಡ್ ಆಗಿರ್ಬೋದು, ಸಿಮೆಂಟು, ಅದ್ರ ಕೆಳಗಡೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಗಿಡಗಳಾಗಿರ್ಬೋದು, ಅಷ್ಟೇ ನಮಗೆ ವಾತಾವರಣ ಅಂತ ಅನಿಸುತ್ತೆ. ಆದರೆ ಹಿಂದಿನ ಕಾಲದಲ್ಲಿ ಮನೆ ಮುಂದೆ ಕಾಂಪೌಂಡ್ ಇರಲಿಲ್ಲ, ಒಳ್ಳೆ ಒಳ್ಳೆ ಗಿಡ ಮರಗಳನ್ನು ಬೆಳೆಸ್ತಾಯಿದ್ರು, ಒಳ್ಳೆ ಗಾಳಿ ಬರ್ತಾಯಿತ್ತು, ತಂಪಾದ ವಾತಾವರಣ ಇರ್ತಾಯಿತ್ತು, ಮನೆಯಲ್ಲಿ ಆರೋಗ್ಯ, ಐಶ್ವರ್ಯ ನೆಮ್ಮದಿಯಿಂದ ಇತ್ತು. ಎಷ್ಟೇ ಬಡತನ ಇದ್ದರೂ ಕೂಡ ಎಲ್ಲರೂ ಕೂಡ ನಗ್ನಗ್ತಾಯಿದ್ರು, ಹಾಗೆ ಮನೆ ತುಂಬಿದ ಹಾಗೆ ಇರ್ತಾಯಿತ್ತು. ಆದರೆ ಇವತ್ತಿನ ದಿನಮಾನಗಳಲ್ಲಿ ಹಾಗಲ್ಲ. ಒಂದು ಸಣ್ಣ ಕುಟುಂಬ ಚೊಕ್ಕ ಕುಟುಂಬ ಅಂತ ಹೇಳಿ ಒಂದು ಮಗು ಆದರೆ ಸಾಕು, ಆ ಮಗುವಿನ ಬೆಳವಣಿಗೆ, ಆ ಮಗುವಿನ ಓದು, ಎಜುಕೇಷನ್ ಅಂತಲೇ ಎಲ್ಲನೂ ಮುಗಿಸ್ಬಿಡ್ತಾರೆ. ಎಷ್ಟೇ ಕಷ್ಟ ಇದ್ದರೂ ಕೂಡ ಮಕ್ಕಳು ಜವಾಬ್ದಾರಿ ಅನ್ನೋದು ತಲೆ ಮೇಲೆ ಕೂತಿರುತ್ತೆ. ಹಾಗಾಗಿ ನಾವೊಂದು ಜವಾಬ್ದಾರಿಗಳನ್ನು ಮರ್ತಿರ್ತೀವಿ. ಎಷ್ಟೇ ಜವಾಬ್ದಾರಿಗಳನ್ನು ಮರೆತರೂ ಕೂಡ ನಾವು ಹೆಣ್ಮಕ್ಳಾದವರು ಮನೆಯನ್ನು ನಿಭಾಯಿಸ್ಕೊಂಡು ಹೋಗೋದ್ರಲ್ಲಿ ಒಂದು ಎತ್ತಿದ ಕೈ ಅಂತಲೇ ಹೇಳ್ಬೋದು. ಕೆಲವೊಂದು ವಸ್ತುಗಳು ಮನೇಲಿ ಖಾಲಿ ಆಗದಂತೆ ನೋಡ್ಕೋಬೇಕು. ಆ ವಸ್ತುಗಳು ಯಾವುದು ಅಂತ ಹೇಳಿದ್ರೆ ಅಕ್ಕಿ. ಮೊದಲನೇದಾಗಿ ಅಕ್ಕಿ.
ನಾನು ಕೆಲವೊಂದು ವಸ್ತುಗಳನ್ನು ಹೇಳ್ತಾ ಹೋಗ್ತೀನಿ, ಖಂಡಿತ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಕ್ಕಿ ಖಾಲಿ ಆಗ್ತಾ ಇದೆ ಅಂತ ಅಂದಾಗ ಖಂಡಿತ ಅದನ್ನು ಪೂರ್ತಿ ಖಾಲಿ ಆಗೋ ತನಕ ಬಿಡಬೇಡಿ. ಇನ್ನೂ ಸ್ವಲ್ಪ ಇದೆ, ಇನ್ನೂ ಒಂದು 2 ಸಲ 3 ಸಲ ಮಾಡೋಷ್ಟು ಇದೆ ಅಂತ ಅಂದಾಗಲೇ ನೀವು ಅಕ್ಕಿನ ತರಿಸ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಅಕ್ಕಿ ತಾಯಿ ಸ್ವರೂಪ, ಅನ್ನಪೂರ್ಣೇಶ್ವರಿಯ ಸ್ವರೂಪ ಆಗಿರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಕೂಡ ಮನೆಯಲ್ಲಿ ಅಕ್ಕಿ ಖಾಲಿ ಆಗದಂತೆ ನೋಡ್ಕೋಬೇಕು. ಮನೆಯಲ್ಲಿ ಅಕ್ಕಿ ಖಾಲಿ ಆಯಿತು ಅಂತ ಹೇಳಿದ್ರೆ ನಮಗೆ ಬಡತನ ಬರುತ್ತೆ, ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಕೆಲವೊಂದು ಹಣದ ಸಮಸ್ಯೆಗಳು ಬರ್ತಾ ಇರುತ್ತೆ. ಹಾಗೆ ಎರಡನೇದಾಗಿ ಅರಿಶಿಣ. ಅರಿಶಿಣ ಬಂಗಾರಕ್ಕೆ ಹೋಲಿಸ್ತಾರೆ. ನಮ್ಮನೇಲಿ ಬಂಗಾರ ಇಲ್ಲ ಅಂತಂದರೂ ಕೂಡ ನಾವು ಅರಿಶಿಣವನ್ನು ಇಟ್ಕೊಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಬಂಗಾರದ ಸ್ವರೂಪ ಆಗಿರ್ತಕ್ಕಂಥ ಅರಿಶಿಣ. ನಮಗೆ ಎಷ್ಟೇ ಕಷ್ಟ ಇದೆ, ನಮ್ಮ ಮನೇಲಿ ಏನೇ ಒಂದು ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ಒಂದು ನೀರಿನಲ್ಲಿ ಒಂದು ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ ಒಂದು ಚಂಬಿನಲ್ಲಿ ದೇವರ ಕೋಣೆಯಲ್ಲಾಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಟರೆ ಸಾಕು, ಆ ಒಂದು ಅರಿಶಿಣ ಅನ್ನೋದು ಮನೇಲಿರುವಂತಹ ನೆಗೆಟಿವ್ ಎನರ್ಜಿಯನ್ನು ಎಳ್ಕೊಂಬಿಡುತ್ತೆ, ಪಾಸಿಟಿವನ್ನು ಹೊರಗೆ ಬಿಡುತ್ತೆ. ಹಾಗಾಗಿ ನಾವು ಅರಿಶಿಣವನ್ನು ಯಾವುದೇ ಕಾರಣಕ್ಕೂ ಕೂಡ ಅಡುಗೆ ಮನೆಯಲ್ಲಾಗಿರ್ಬೋದು, ದೇವ್ರ ಮನೆಯಲ್ಲಾಗಿರ್ಬೋದು ಅರಿಶಿಣವನ್ನು ಖಾಲಿ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಅರಿಶಿಣ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ 1 kg ಬಂಗಾರ ಇದ್ದಾಗೆ. ಹಾಗಾಗಿ ಅರಿಶಿಣವನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ಮನೆಯಲ್ಲಿ ಖಾಲಿ ಮಾಡ್ಕೊಳ್ಬಾರ್ದು. ಇನ್ನು ಮೂರನೇದಾಗಿ ತುಪ್ಪ. ಸಾಲ ಮಾಡಿ ಆದರೂ ತುಪ್ಪ ತಿನ್ನಿ ಅಂತ ಗಾದೆನೇ ಇದೆ. ಯಾಕೆಂದರೆ ತುಪ್ಪದಲ್ಲಿ ಅಂದ ಆಹಾರ ಗುಣಗಳಿದೆ, ಹಾಗೆಯೇ ಅದು ಕೂಡ ಬಂಗಾರಕ್ಕೆ ಹೋಲುವಂಥದ್ದು. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು, ನಮ್ಮ ಮನೆ ಸಮೃದ್ಧಿಯಿಂದ ಇರಬೇಕು ಅಂತ ಹೇಳಿದ್ರೆ ನಾವು ಪ್ರತಿನಿತ್ಯ ಒಂದು ಸ್ಪೂನ್ ಆದ್ರೂ ಒಂದು ಹನಿ ಆದ್ರೂ ದೀಪಕ್ಕೆ, ದೇವರ ದೀಪಕ್ಕೆ ತುಪ್ಪವನ್ನು ಹಚ್ಚಿ ದೀಪವನ್ನು ಬೆಳಗಬೇಕು. ಯಾಕೆ ಅಂತ ಹೇಳಿದ್ರೆ ಆ ತುಪ್ಪದಲ್ಲಿರುವಂಥ ಗುಣನೇ ಹಾಗೆ. ನಮ್ಮ ಜೀವನನೂ ಅಷ್ಟೇ, ಅದು ಶುದ್ಧ ಹಸುವಿನಿಂದ ಬಂದಿರತಕ್ಕಂಥ ತುಪ್ಪ ಆಗಿರುತ್ತೆ. ಆ ಹಸು ಕೊಡುವಂತಹ, ಗೋಮಾತೆ ಕೊಡುವಂತಹ ತುಪ್ಪ ಇರುತ್ತಲ್ಲ, ಅದರಲ್ಲಿ ಯಾವುದೇ ಒಂದು ಕಲ್ಮಶ ಇರೋದಿಲ್ಲ, ಅದರಲ್ಲಿ ಯಾವುದೇ ಒಂದು ಕೆಟ್ಟ ವಸ್ತುಗಳು ಕೂಡ ಮಿಕ್ಸ್ ಆಗಿರೋದಿಲ್ಲ. ಹಾಗಾಗಿ ತುಪ್ಪವನ್ನು ಖಾಲಿ ಆಗದೆ ಇರೋ ಹಾಗೆ ನೋಡ್ಕೋಬೇಕಾಗತ್ತೆ. ಇನ್ನು ಉಪ್ಪನ್ನು ಅಷ್ಟೇ ನಾವು ಯಾವುದೇ ಕಾರಣಕ್ಕೂ ಕೂಡ ಖಾಲಿ ಆಗಬಾರ್ದು. ಯಾಕೆಂದರೆ ಉಪ್ಪನ್ನು ಲಕ್ಷ್ಮೀ ದೇವಿಗೆ ಹೋಲಿಸ್ತೀವಿ. ಆ ಉಪ್ಪು ಖಾಲಿ ಆಗ್ತಿದ್ದಾಗೆ ನಮ್ಮ ಮನೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಹೋಗುತ್ತೆ. ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಿ ನೋಡಿ, ಉಪ್ಪು ಖಾಲಿ ಆಗ್ತಾ ಇದೆ ಅಂತ ಅಂದಾಗ್ಲೇ ಉಪ್ಪನ್ನು ತರಿಸ್ಕೊಂಡ್ಬಿಡಿ. ಯಾಕೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಖಾಲಿ ಆಯಿತು ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಕೆಲವೊಂದು ಸಲ ಹಣ ಸಮಸ್ಯೆಗಳು ಬರದೇ ಇರ್ಬೋದು, ಜಗಳಗಳು ಸ್ಟಾರ್ಟ್ ಆಗುತ್ತೆ, ಕಿರಿಕಿರಿಗಳು ಸ್ಟಾರ್ಟ್ ಆಗುತ್ತೆ. ಅದು ಯಾವುದೂ ಆಗಲಿಲ್ಲ ಅಂದರೂ ಕೂಡ ಆರೋಗ್ಯ ಸಮಸ್ಯೆಗಳು ಕೂಡ ಕಾಡಿಸ್ತಾ ಇರುತ್ತೆ. ಬೇಕಿದ್ರೆ ಇದನ್ನೆಲ್ಲನೂ ಕೂಡ ಪರೀಕ್ಷೆ ಮಾಡಿ ನೋಡಿ. ಉಪ್ಪನ್ನು ಖಾಲಿ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ. ಉಪ್ಪು ಇನ್ನೂ ಖಾಲಿ ಆಗ್ತಾ ಇದೆ ಅಂದಾಗಲೇ ಕೂಡ ನೀವು ತರಿಸ್ಕೊಂಡು ಇಟ್ಕೋಬೋದು. ಇನ್ನು ಬೆಲ್ಲ. ಬೆಲ್ಲ ಅಂತ ಹೇಳಿದ್ರೆ ಕಷ್ಟ ಸುಖ ಅಂತ ಹೇಳ್ತೀವಿ. ಕಷ್ಟದಲ್ಲಿ ಕೈ ಹಿಡಿಯೋನಿದ್ದಾಗ ಸುಖದಲ್ಲಿ ಕೈ ಹಿಡಿಯೋನು ಬೇಕಲ್ವಾ? ನಾವು ಸುಖ ಬಂದಾಗ ಸಿಹಿ ಮಾಡಲೇಬೇಕಾಗತ್ತೆ. ಕೆಲವೊಂದು ಸಿಹಿಯನ್ನು ನಾವು ಹಂಚೋದ್ರ ಮೂಲಕ ಒಳ್ಳೆಯ ಸುದ್ದಿಗಳನ್ನು ಹೇಳ್ತೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಬೆಲ್ಲ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು ಮನೇಲಿ ಖಾಲಿ ಆಗದ ರೀತಿಲಿ ನಾವು ನೋಡ್ಕೋಬೇಕಾಗತ್ತೆ.
ಬೆಲ್ಲನ ಸಕ್ಕರೆನ ಖಾಲಿ ಆಗದೇ ಇರೋ ರೀತಿಲಿ ನಾವು ಯಾವ ರೀತಿ ನೋಡ್ಕೊಳ್ತೀವೋ ಸ್ವಲ್ಪನಾದರೂ ಬೆಲ್ಲನ ಇಟ್ಕೊಳ್ಬೇಕಾಗತ್ತೆ, ಇಲ್ಲ ಸಕ್ಕರೆನ ಇಟ್ಕೊಳ್ಬೇಕಾಗತ್ತೆ. ಸಿಹಿ ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ತುಂಬಾ ಒಂದು ಇಂಪಾರ್ಟೆಂಟ್. ಕಷ್ಟಗಳು ಕಳೆದು ಒಳ್ಳೆಯ ದಿನಗಳು ಬರ್ತಾಯಿದೆ ಅಂತ ಹೇಳಿದಾಗ ನಾವು ಕೆಲವೊಂದು ಸಾರಿ ಸಿಹಿಯನ್ನು ಹಂಚುತ್ತೀವಿ. ಹಾಗೆಯೇ ಬೆಲ್ಲ ಅಥವಾ ಸಕ್ಕರೆ ನಮ್ಮ ಜೀವನದಲ್ಲೂ ಅಷ್ಟೇ, ನಾವು ಸಾಕಷ್ಟು ಸಮಸ್ಯೆಗಳನ್ನು ಬಳಲ್ತಾ ಇರ್ತೀವಿ. ಅದರಲ್ಲಿ ಸ್ವಲ್ಪ ಸಮಾಧಾನ ಸಿಕ್ಕಿದ್ರು ಕೂಡ ನೆಮ್ಮದಿ ಅನಿಸುತ್ತೆ. ಇದು ಅಷ್ಟೇ, ಕೆಲವೊಂದು ಪದಾರ್ಥಗಳನ್ನು ತಿನ್ನು ಯಾವುದೇ ಒಂದು ಮದುವೆ ಫಂಕ್ಷನ್ನು ಎಲ್ಲೇ ಹೋದರೂ ಕೂಡ ನಮಗೆ ಸಿಹಿಯನ್ನು ಮೊದಲಾಗ್ತಾರೆ. ಯಾಕೆ ಹೇಳಿ? ನಮ್ಮ ಜೀವನ ಕೂಡ ಅಷ್ಟೇ, ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸ್ತಾ ಹೋದಾಗೆ ನಮಗೆ ಒಂದು ಕಷ್ಟ ಅನ್ನೋದು ಬಗೆಹರಿತಾ ಹೋದಾಗ ಸುಖ ಅನ್ನೋದು ಬರುತ್ತೆ. ಹಾಗೆಯೇ ಸಿಹಿಯನ್ನು ನಾವು ಯಾವತ್ತೂ ಕೂಡ ಮನೇಲಿ ಖಾಲಿ ಮಾಡ್ಕೊಳ್ದೇ ಇರಬಾರ್ದು. ಖಾಲಿ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ನಮ್ಮ ಮನೇಲಿ ಕಷ್ಟ ಅನ್ನೋದು ಕಟ್ಟಿಟ್ಟ ಬುತ್ತಿಯಾಗಿರುತ್ತೆ. ಹಾಗೆಯೇ ನಾವು ಮಡಿಕೆ ತುಂಬಿದ ನೀರನ್ನು ನಾನು ಮೊದಲೇ ಹೇಳಿದೆ, ಒಂದು ತಾಮ್ರದ ಚೆಂಬು ಅಥವಾ ಮಡಿಕೆಯಲ್ಲಿ, ಮಡಿಕೆ ಅಂತ ಬರುತ್ತಲ್ವ, ಆ ಒಂದು ಮಡಿಕೆಯ ತಂಬಿಗೆಯಲ್ಲಿ ಒಂದು ಅರಿಶಿನ ಕುಂಕುಮ ಹಾಕಿ ನೀವು ಅದನ್ನು ಮಡಿಕೆ ಬಳಸದೇ ಇದ್ದರೂ ಪರವಾಗಿಲ್ಲ, ಹಾಕಿ ದೇವರ ಒಂದು ಮೂಲೆಯಲ್ಲಿ ಇಟ್ಟರೂ ಕೂಡ ನಿಮಗೆ ಒಳ್ಳೆಯದಾಗತ್ತೆ ಮನೇಲಿ. ಹಾಗೆಯೇ ಮಡಿಕೆ ತುಂಬಿದಂತಹ ನೀರನ್ನು ಒಂದು ಮೂಲೆಯಲ್ಲಿಟ್ಟರೂ ಕೂಡ ನಮಗೆ ತುಂಬಾ ಒಳ್ಳೆಯದಾಗತ್ತೆ. ಯಾಕೆ ಅಂದರೆ ಮಡಿಕೆಯಲ್ಲಿ ಆವಾಗಿನ ಕಾಲದಲ್ಲಿ ನಮಗೆ ನಿಧಿ ಅನ್ನೋದು ಸಿಕ್ತು ಅಂತ ಹೇಳಿದ್ರೆ, ಅಥವಾ ನಮ್ಮ ಮನೆಯಲ್ಲಿ ಹಿಂದಿನ ಕಾಲದಿಂದಲೂ ಕೂಡ ಮಡಿಕೆಯಲ್ಲಿ ಬಂಗಾರಗಳನ್ನು ಇಡ್ತಾಯಿದ್ರಂತೆ. ಹಿಂದಿನ ಕಾಲದ ಜನರು ಮಡಿಕೆಯಲ್ಲಿ ಬಂಗಾರ, ಆಮೇಲೆ ಬಂಗಾರದ ಕಾಯಿನ್ಗಳನ್ನು ಅಳ್ತಾ ಇದ್ರಂತೆ. ಕೃಷ್ಣದೇವರಾಜ ಒಡೆಯರ್ ಹಂಪೆಯಲ್ಲಿ ಮಡಿಕೆಯಲ್ಲಿ ತುಂಬಿ ಇದನ್ನು ಒಡವೆಗಳನ್ನು ಮಾರ್ತಾ ಇದ್ರಂತೆ. ಹಾಗಾಗಿ ಮಡಿಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಮಡಿಕೆಯಲ್ಲಿ ಇರ್ತಕ್ಕಂತಹ ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೂ ಕೂಡ ಒಳ್ಳೆಯದಾಗುತ್ತೆ. ಹಾಗೆ ತಾಯಿ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ನಮ್ಮ ಮನೆಗೆ ಆಗುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಮಡಿಕೆಯಲ್ಲಿನ ನೀರನ್ನು ತುಂಬಿಟ್ರೆ ತುಂಬಾ ಒಳ್ಳೆಯದಾಗತ್ತೆ. ಆ ಒಂದು ನೀರು ನಮಗೆ ಯಾವಾಗ ಬೇಕಾದ್ರೂ ಅಷ್ಟು ಐಶ್ವರ್ಯ ಆಗ್ಬೋದು ಅಂತ. ಆ ಒಂದು ಮಡಿಕೆಯಲ್ಲಿ ನಾವು ಅಲಂಕಾರ ಮಾಡಿರುವಂಥ ಮಡಿಕೆನ ತೊಗೊಂಡು ಬಂದು ಮನೇಲಿಟ್ಟರೆ ಇನ್ನೂ ಒಳ್ಳೆಯದು. ತಾಯಿ ಲಕ್ಷ್ಮೀ ದೇವಿಯ ಅನುಗ್ರಹ ಖಂಡಿತ ನಮಗಾಗತ್ತೆ ಅಂತ ಹೇಳ್ತೀವಿ. ಇವೆಲ್ಲ ವಸ್ತುಗಳನ್ನು ನಾವು ಖಾಲಿ ಆಗದೇ ಇರೋ ರೀತಿಲಿ ನೋಡ್ಕೊಂಡ್ವಿ ಅಂತ ಹೇಳಿದ್ರೆ ನಮ್ಮ ಮನೇಲಿ ಯಾವಾಗಲೂ ಕೂಡ ಸ್ವಲ್ಪ ಮಟ್ಟಿಗಾದ್ರೂ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಕೆಲವೊಂದು ಮಾನಸಿಕ ಸಮಸ್ಯೆಗಳಾಗಿರ್ಬೋದು, ಅಥವಾ ದೈಹಿಕ ಸಮಸ್ಯೆಗಳಾಗಿರ್ಬೋದು, ಅಥವಾ ಮನೇಲಿರ್ತಕ್ಕಂಥ ಸಣ್ಣ ಪುಟ್ಟ ಕೆಲವೊಂದು ಜಗಳಗಳಾಗಿರ್ಬೋದು, ಅಥವಾ ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಸಮಸ್ಯೆ ಆಗಿದ್ರೂ ಕೂಡ ಒಂದು ಪರಿಹಾರ ಅನ್ನೋದು ಇರುತ್ತೆ ಅಂತ ಹೇಳ್ಬೋದು. ಅಂದರೆ ಆದಷ್ಟು ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಎಲ್ರಿಗೂ ಕೂಡ ಹೇಳೋದಿಷ್ಟೇ, ಈ ಒಂದು ಕೆಲವೊಂದು ವಸ್ತುಗಳನ್ನು ಮನೆಯಲ್ಲಿ ಖಾಲಿ ಆಗದಿರೋ ಹಾಗೆ ನೋಡ್ಕೊಳ್ಳೋದು ಹೆಣ್ಮಕ್ಳು ಜವಾಬ್ದಾರಿಯಾಗಿರುತ್ತೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ.